ನೀವು ಗಾಡಿ ಓಡಿಸ್ತಾ ಇದ್ದೀರಾ, ಈ ಥರ ಸ್ಟ್ಯಾಂಡ್ ಇದೆ ಮೊಬೈಲ್ ಅಂದರೆ ಅದರಲ್ಲಿ ಮೊಬೈಲಲ್ಲಿ ನೀವು ಬೈಕ್ ಟ್ಯಾಕ್ಸಿ ಮಾಡ್ತಾ ಇಲ್ಲ ಅಂದ್ರೂ ಹಿಡಿದು ಚೆಕ್ ಮಾಡಿದಾಗ ಆ್ಯಪ್ ಏನಾದ್ರು ಇತ್ತು ಅಂದ್ರೆ ನೀವು ಬೈಕ್ ಟ್ಯಾಕ್ಸಿ ಮಾಡಿದ್ದೀರಾ ಅಂತಲೇ ಕನ್ಸಿಡರ್ ಮಾಡಿ ಬೈಕ್ನ ಸೀಸ್ ಮಾಡ್ತಾ ಇದ್ದಾರೆ ಕೆಲವು.
ಹೇಳ್ಬೇಕಂದ್ರೆ ರ್ಯಾಪಿಡೋ ಮಾಡ್ತಾ ಇಲ್ಲ ಸರಿನಾ.
ಓಕೆ
ಇವ್ರುಗಳು ಸುಮ್ಮನೆ ಯಾವ್ದು ಸಿಕ್ಕಿರೋ ಅವ್ರನ್ನ ಹಿಡ್ದು ಹಿಡ್ದಿರು ಸುಮ್ಮನೆ ಕೊಡ್ತಾರೆ ಸರಿನಾ.
ಓಕೆ
ಇವ್ರು ನನ್ನನ್ನು ಹಿಡ್ದಿರೋದು ರಾಂಗು ಸರಿನಾ.
ಅಲ್ಲ ಸರ್, ತಾವು ಏನು ತಗೊಂಡೋಗ್ತೀರಿ ಜೆಪ್ಟೋ ಅಂದರೆ ಅದು ಐಟಮ್ಸನ್ನು ಸಪ್ಲೈ ಮಾಡೋಂಥ.
Grocery sir, grocery ten minutes grocery ಅಂತ ಇದೆ ಜೆಪ್ಟೋ.
ಹಾಂ, okay.
ನಾನು ಅದನ್ನು ಮಾಡ್ತಾ ಇದ್ದೀನಿ, ನಾನು ರ್ಯಾಪಿಡೋ ಮಾಡ್ತಾ ಇಲ್ಲ.
ಯಾರನ್ನ ಕಸ್ಟಮರ್.
ಅನಧಿಕೃತವಾಗಿ ಸರ್ಕಾರ ಆದೇಶ ಇಲ್ಲದೆ, ಯಾವುದೇ ಆದೇಶ ಇಲ್ಲದೆ ಆಪರೇಟ್ ಮಾಡೋಂಥವ್ರ ವಿರುದ್ಧ ಖಂಡಿತ ಕ್ರಮ ಕೈಗೊಳ್ತೇವೆ. ಆಗಿ ಯೂಸ್ ಮಾಡ್ತಾರೆ ಅಂದರೆ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರೆ ಅಂಥ ವಾಹನ ಮಾಲೀಕರ ವಿರುದ್ಧ ಮತ್ತು ಅಂಥ ವಾಹನದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೇವೆ. ಈ ವಾಹನಗಳನ್ನು ನಾವು ಆರ್ ಸಿಯನ್ನು ಸಸ್ಪೆಂಡ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೇವೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಈಗಾಗಲೇ ನೀವು ತಮ್ಮೇ ನೋಡಿರ್ತೀರ, ಹೌದು, ಬೆಂಗಳೂರಲ್ಲಿ bike taxi ban ban ಅನ್ನೋ ನ್ಯೂಸ್ ನೀವು ಕೇಳಿರ್ತೀರ. ಮತ್ತು ಕೆಲವು ಕಡೆ ಬೈಕ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ. ಕಳೆದ ಮೂರು ದಿವಸದಿಂದ ಆರ್ ಟಿ ಒ ಆಫೀಸರ್ ಕ ಹನ್ನೊಂದು ಕಡೆ ಸೀಸ್ ಮಾಡ್ತಾ ಬಂದಿದ್ದಾರೆ. ಹನ್ನೊಂದು ಪ್ರಾದೇಶಿಕ ಕಚೇರಿಗಳು ಅವರ ಸಿಬ್ಬಂದಿ ಏನಿದ್ದಾರೆ ಸೀಸ್ ಮಾಡ್ತಾ ಬರ್ತಾ ಇದ್ದಾರೆ ಗಾಡಿಗಳನ್ನ. ಏನು ಕಾರಣಕ್ಕೆ ಸೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಾದರೆ, ಈ ಬೈಕ್ ಟ್ಯಾಕ್ಸಿ ಆ್ಯಪ್ಗಳು ಏನಿದೆ ಅದು ಇಲ್ಲಿಗಲ್ ಆಗಿ ನಡೀತಾ ಇದೆ. ಬೈಕ್ ಟ್ಯಾಕ್ಸಿ ಅನ್ನೋದು ಇದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕಳೆದ government B J P government ಇದ್ದಾಗ ಇ ವಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿತ್ತು. ಬೈಕ್ ಟ್ಯಾಕ್ಸಿ ಮಾಡ್ಬೋದು, ಇ ವಿ ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅನ್ನೋದನ್ನ ಒಂದು ಗೌರ್ಮೆಂಟಲ್ಲಿ ಪರ್ಮಿಷನ್ ಕೊಟ್ಟಿತ್ತು. ಅದಾದಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಆ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಏನಿತ್ತು ಅದನ್ನು ಹಿಂಪಡೆದ್ರು. ಹಿಂಪಡೆದಾದ್ರೂ ಮೇಲೂ ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ರಲ್ಲ, ಅದಕ್ಕೋಸ್ಕರ ಆಟೋ ಯೂನಿಯನ್ ಆಗಲಿ ಕ್ಯಾಬ್ ಯೂನಿಯನ್ ಆಗಲಿ, ಇವರು ಶಾಂತಿನಗರ್ ಹೆಡ್ ಆಫೀಸ್ ಇದೆ, R T O office head office, ಅಲ್ಲೋಗ್ಬಿಟ್ಟು ಮನವಿ ಕೊಡೋಕ್ಕೋದ್ರು. ನಾವು ಕಳೆದ ಏಳು ಎಂಟು ವರ್ಷದಿಂದ ಆಟೋ ಯೂನಿಯನ್ ಆಗಲಿ ಕ್ಯಾಬ್ ಯೂನಿಯನ್ ಆಗಲಿ ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ. ಈ ಥರ ಆ್ಯಪ್ ಚಾಲಿತ ಬೈಕ್ ಟ್ಯಾಕ್ಸಿಗಳು ಆಗಲಿ ಬೈಕ್ ಟ್ಯಾಕ್ಸಿಗಳಾಗಲಿ ಬ್ಯಾನ್ ಮಾಡಿ ನಮಗೆ ಆರ್ಥಿಕವಾಗಿ ಇದರಿಂದ ತೊಂದರೆ ಆಗ್ತಾಯಿದೆ, ನಮ್ಮ ಆದಾಯಕ್ಕೆ ಇದರಿಂದ ತೊಂದರೆ ಆಗ್ತಾಯಿದೆ ಅಂತ ತುಂಬ ಗುರುವಾರ ಬಂದು ಈ ಥರ ಆಟೋ ಯೂನಿಯನ್ ಅವರು ಮತ್ತು ಕ್ಯಾಬ್ ಯೂನಿಯನ್ ಅವರು ಸೇರಿಕೊಂಡು ಮನವಿ ಪತ್ರ ಕೊಡೋಕೆ ಹೋಗಿದ್ದವರು. ಸ್ವಲ್ಪ ಜನ ಹೋಗಿದ್ರು ಸ್ಟಾರ್ಟಿಂಗ್, ಹೋಗ್ತಾ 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 ಸಾವಿರಾರು ಜನ ಹೋಗೋದ್ರು. ನಾವು ಕೇಳೋದೇ ಇಲ್ಲ ಅಂತ ಮುತ್ತಿಗೆನೂ ಹಾಕಿದ್ರು. ಆ ಮುತ್ತಿಗೆ ಹಾಕಿದ್ಮೇಲೆ ಆಟೋ ಯೂನಿಯನ್ ಅವರು ಮತ್ತು ಕ್ಯಾಬ್ ಯೂನಿಯನ್ ಅವರು ಮನವಿ ಪತ್ರ ಕಲೆಕ್ಟ್ ಮಾಡಿಕೊಂಡು ಅವರು ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅವರು ಬರ್ಕೊಟ್ಬಿಟ್ಟಿದ್ದಾರೆ, ಇಲ್ಲಿಗಲ್ ಆಗಿ ನಡೆಯೋ ಬೈಕ್ ಟ್ಯಾಕ್ಸಿ ಮತ್ತು ಯಾವುದೇ ಬೈಕ್ ಟ್ಯಾಕ್ಸಿನ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಆಗಲಿ ಪೆಟ್ರೋಲ್ ಬೈಕ್ ಟ್ಯಾಕ್ಸಿ ಆಗಲಿ ಇವೆಲ್ಲನೂ ನಾವು ಸೀಸ್ ಮಾಡ್ತೀವಿ ಗಾಡಿಗಳನ್ನ, ಬ್ಯಾನ್ ಅನ್ನೋ ಪದ ಬಂದಿಲ್ಲ, ಸೀಸ್ ಮಾಡ್ತೀವಿ ಅಂತ ಹೇಳಿದರು.
ಅನಧಿಕೃತ ಆ್ಯಪ್ಗಳು ಟೂ ವೀಲರ್ಗಳನ್ನ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿಯಾಗಿ ಉಪಯೋಗಿಸ್ತಾ ಇರೋದು ಗಮನಿಸಿದ್ದೀವಿ. ಅದ್ರ ಪ್ರಕಾರನೇ ಈ ದಿನ ಬೆಳ್ ಮುಂಜಾನೆನೇ ನಾವು ಬೆಳಗ್ಗೆ ಏಳುವರೆಯಿಂದನೇ ಒಂದು ವಿಶೇಷವಾದಂಥ ಕಾರ್ಯಾಚರಣೆಯನ್ನು ಎಲ್ಲ ಕಚೇರಿಯಲ್ಲೂ, ಬೆಂಗಳೂರಾದ್ಯಂತ ಹನ್ನೊಂದು ಕಚೇರಿಯಲ್ಲೂ ಹಮ್ಮಿಕೊಂಡಿದ್ದೀವಿ. ಅದರಂತೆ ಇಲ್ಲಿವರೆಗೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತೈದು ಬೈಕ್ವರೆಗೂ ಸೀಸ್ ಮಾಡಿದ್ದೀವಿ. ಆಮೇಲೆ
ಈ ಥರ ಎಲೆಕ್ಟ್ರಿಕ್ ಟೈ bike taxi ban ಆಗಿದೆ ಅಂತ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ನೀವು ಕೇಳಿರ್ಬೋದು. ಅದು ಬ್ಯಾನ್ ಆಗಿದೆ ಅಂತ ಅಂದರೆ ಹಿಂಪಡೆದಿದ್ದೇವೆ ಅಂತ ಬಂದಿದೆ, ಬ್ಯಾನ್ ಆಗಿದೆ ಅಂತಲೂ ಕೂಡ ಬಂದಿಲ್ಲ. ಇದನ್ನೆಲ್ಲ ತಗೊಂಡೋಗಿ ಈಗ ಓಲಾದವರಾಗಲಿ ಮತ್ತು ರ್ಯಾಪಿಡೋದವರಾಗಲಿ ಇವರೆಲ್ಲ ಕೇಸ್ ಹಾಕಿದ್ರು ಕೋರ್ಟಲ್ಲಿ. ಹೈಕೋರ್ಟಲ್ಲಿ ಇವಾಗಲೂ ಕೇಸ್ ಕೂಡ ನಡೀತಾ ಇದೆ. ಯೂನಿಯವರು, ಕ್ಯಾಬ್ ಯೂನಿಯನವರು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂತ ಹೈಕೋರ್ಟಲ್ಲಿ ಕೇಸ್ ಹಾಕಿದ್ರು. ಅದು ಕೇಸ್ ಇನ್ನೂ ನಡೀತಾ ಇದೆ. ಅಲ್ಲಿ ಹೈಕೋರ್ಟ್ ಆರ್ಡ್ರ್ ಏನು ಬಂತು ಅಂದರೆ, ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಯಾವುದೇ ಥರ ಆಟೋದವರು ತೊಂದರೆ ಕೊಡಬಾರ್ದು, ಅವ್ರಿಗೆ ಪೊಲೀಸ್ ಏನು ಟ್ರಾಫಿಕ್ ಪೊಲೀಸ್ ಆಗಲಿ ಪೊಲೀಸ್ ಆಗಲಿ ಅವ್ರಿಗೆ ಕರೆ ಮಾಡಿದಾಗ ಸ್ಪಂದಿಸಿ ಆಟೋ ಚಾಲಕರು ಯಾರು ಇರ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಬೈಕ್ ಟ್ಯಾಕ್ಸಿ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಆರ್ಡ್ರ್ ಬಂದಿತ್ತು. ಅಂದರೆ ಇನ್ನೂ ಕೋರ್ಟು ಕೇಸಲ್ಲಿ ಇದೆಯಲ್ಲ, ಯಥಾಸ್ಥಿತಿ ನಡ್ಕೊಂಡು ಹೋಗಲಿ ಅನ್ನೋ ಥರ ಕೋರ್ಟಲ್ಲಿ ಬಂದಿತ್ತು. ಆ ಕೋರ್ಟಲ್ಲಿ ಕೇಸ್ ಇರೋ ಕಾರಣದಿಂದ ಆಟೋದವರಾಗಲಿ ಯಾರೇ ಆಗಲಿ ಬೈಕ್ ಟ್ಯಾಕ್ಸಿ ಅವ್ರು ಹಿಡಿದು ತೊಂದರೆ ಕೊಡೋದಾಗಲಿ ಈ ಕಳೆದ ನಾಲ್ಕು ತಿಂಗಳಿಂದ ಯಾರೂ ಮಾಡ್ತಾ ಇರಲಿಲ್ಲ. ಫೈನಲ್ ಆಗಿ ಏನು ಮಾಡಿದ್ರು ಅವರು, ಇದಾಗಲ್ಲ ಅಂತ ಹೇಳಿ ಆಟೋ ಯೂನಿಯನ್ ಅವರು ಎಲ್ಲ ಸೇರಿಕೊಂಡು ಶಾಂತಿನಗರಲ್ಲಿರೋ ಹೆಡ್ ಆಫೀಸ್ಗೆ ಹೋಗಿ ಡೈರೆಕ್ಟಾಗಿ ಹೋಗಿ ಮನವಿ ಪತ್ರ ತಗೊಂಡು ಈ ಥರ ಮಾಡಿ ಅಂತ ಹೇಳಿ ಮುತ್ತಿಗೆ ಹಾಕಿದ್ದಾರೆ. ಶುಕ್ರವಾರದಿಂದ ಏನು ಮಾಡಿದ್ರು, ಹನ್ನೊಂದು ಕಡೆ ಬೆಂಗಳೂರಿನ ಹನ್ನೊಂದು ಕಡೆ ಏನೇನು ಪ್ರಾದೇಶಿಕ ಕಚೇರಿಗಳಿದೆ ಆರ್ ಟಿ ಒ, ಅಲ್ಲಿನ ಸಿಬ್ಬಂದಿಗಳೆಲ್ಲರೂ ರೋಡ್ಗೆ ಇಳಿದು ಇವಾಗ ಬೈಕ್ ಟ್ಯಾಕ್ಸಿಗಳು ಯಾರ್ಯಾರು ಮಾಡ್ತಾಯಿದ್ದಾರೆ ಅವ್ರನ್ನೆಲ್ಲ ಹಿಡಿದು ಬೈಕೆಲ್ಲನೂ ಸೀಸ್ ಮಾಡ್ತಾಯಿದ್ದಾರೆ. ಇದುವರೆಗೂ ನನಗೆ ಬಂದಿರೋ ಮಾಹಿತಿ, ನ್ಯೂಸಲ್ಲಿ ನೋಡಿರೋ ಮಾಹಿತಿ ಪ್ರಕಾರ ಇನ್ನೂರೈವತ್ತಕ್ಕೂ ಹೆಚ್ಚು ಗಾಡಿಗಳ್ತಾ ಇದ್ದಾರೆ. ಇನ್ನೂರೈವತ್ತು ಗಾಡಿಗಳಲ್ಲಿ ಐವತ್ತು ಗಾಡಿಗಳು ಬಂದು ಎಲೆಕ್ಟ್ರಿಕ್ ಗಾಡಿ ಇದೆ, ಇನ್ನು ಮಿಕ್ಕಿದ ಉಳಿದ ಗಾಡಿಗಳೆಲ್ಲ ಬಂದು ಪೆಟ್ರೋಲ್ ಗಾಡಿಗಳಿದೆ. ನ್ಯೂಸಲ್ಲೂ ಕೂಡ ನೋಡಿರ್ತೀರ. ಮತ್ತು ಕೆಲವೊಂದು ಆ್ಯಪ್ಗಳನ್ನ ಇಟ್ಕೊಂಡಿದ್ರು, ಇವಾಗ ನೀವು ಗಾಡಿ ಓಡಿಸ್ತಾ ಇದ್ದೀರಾ, ಈ ಥರ ಸ್ಟ್ಯಾಂಡ್ ಇದೆ ಮೊಬೈಲ್ ಅಂದರೆ ಅದರಲ್ಲಿ ಮೊಬೈಲಲ್ಲಿ ನೀವು ಬೈಕ್ ಟ್ಯಾಕ್ಸಿ ಮಾಡ್ತಾ ಇಲ್ಲ ಅಂದ್ರೂ ಹಿಡಿದು ಚೆಕ್ ಮಾಡಿದಾಗ ಆ್ಯಪ್ ಏನಾದ್ರು ಇತ್ತು ಅಂದರೆ ನೀವು ಬೈಕ್ ಟ್ಯಾಕ್ಸಿ ಮಾಡಿದ್ದೀರಾ ಅಂತಲೇ ಕನ್ಸಿಡರ್ ಮಾಡಿ ಬೈಕ್ನ ಸೀಸ್ ಮಾಡ್ತಾಯಿದ್ದಾರೆ. ಕೆಲವು
ಹೇಳ್ಬೇಕಂದ್ರೆ ರ್ಯಾಪಿಡೋ ಮಾಡ್ತಾ ಇಲ್ಲ ಸರಿನಾ.
ಓಕೆ
ಇವ್ರುಗಳು ಸುಮ್ಮನೆ ಯಾವ್ದು ಸಿಕ್ಕಿರೋ ಅವ್ರನ್ನ ಹಿಡ್ದು ಹಿಡ್ದು ಹಿಡಿದು ಸುಮ್ಮನೆ ಕೊಡ್ತಾರೆ ಸರಿನಾ.
ಓಕೆ
ಇವ್ರು ನನ್ನನ್ನು ಹಿಡ್ದಿರೋದು ರಾಂಗು ಸರಿನಾ.
ಅಲ್ಲ ಸರ್, ತಾವು ಏನು ತಗೊಂಡೋಗ್ತೀರಿ? ಜೆಪ್ಟೋ ಅಂದರೆ ಅದು ಐಟಮ್ಸನ್ನು ಸಪ್ಲೈ ಮಾಡೋದು.
Grocery sir, grocery ten minutes grocery ಅಂತ ಇದೆ ಜೆಪ್ಟೋ.
ಹಾಂ, okay.
ನಾನು ಅದನ್ನ ಮಾಡ್ತಾ ಇದ್ದೀನಿ, ನಾನು rapido ಮಾಡ್ತಾ ಇಲ್ಲ.
ಯಾರನ್ನ ಕಸ್ಟಮರ್ ಕರ್ಕೊಂಡು ಹೋಗ್ತಿದ್ದಿಲ್ವಾ?
ಆರ್ ಟಿ ಒ ಆಫೀಸ್ಗಳಲ್ಲಿ ಸೀಸ್ ಮಾಡಿರೋ ಗಾಡಿಗಳನ್ನ ಕೊಡ್ತಾ ಇಲ್ಲ. ಮತ್ತು ಕೆಲವೊಂದು ಆರ್ ಟಿ ಒ ಆಫೀಸರ್ಗಳು ಸೀಸ್ ಮಾಡಿದ್ರು ಗಾಡಿಗಳಿಗೆ ಫೈನ್ ಕಟ್ಸ್ಕೊಂಡು ಬಿಡ್ತಾ ಇದ್ದಾರೆ. ಕೆಲವೊಂದು ಆರ್ ಟಿ ಒ ಆಫೀಸರ್ಗಳು ಸೀಸ್ ಮಾಡಿ ಕೋರ್ಟಲ್ಲಿ ಫೈನ್ ಕಟ್ಟೋ ಥರನೂ ಮಾಡ್ತಾಯಿದ್ದಾರೆ, ಮತ್ತು ಸೀಸ್ ಮಾಡ್ತಾಯಿದ್ದಾರೆ ಕೋರ್ಟಲ್ಲಿ ಆರ್ಡ್ರ್ ಬರೋವರೆಗೂ ವಾಪಸ್ ಕೊಡಲ್ಲ ಅಂತ.
ಇದು ಪೋರ್ಟರ್ ಮಾಡೋರ್ನು ಹಿಡಿತಾ ಇದ್ದಾರೆ. ಪೋರ್ಟರ್ ಗಾಡಿ ಏನು ಮಾಡ್ತಾ ಇದ್ದಾರೆ ಪೋರ್ಟರಲ್ಲಿ ಪಾರ್ಸಲ್ ಡೆಲಿವರಿ ಬೈಕಲ್ಲಿ, ಅದನ್ನು ಹಿಡಿತಾ ಇದ್ದಾರೆ. ಮತ್ತು ಅಂಕಲ್ ಡೆಲಿವರಿ ಅಂತ ಇದೆ ಆ್ಯಪ್ ಇದೆ. ಈ ಥರ ಪಾರ್ಸಲ್ ಡೆಲಿವರಿ ಮಾಡೋ ಆ್ಯಪ್ಗಳು ಏನು ವರ್ಕ್ ಮಾಡ್ತಾಯಿದೆ ಅದು ಇಲ್ಲಿಗಲ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಲಗೇಜ್ ಟೂ ವೀಲರಲ್ಲಿ ಲಗೇಜ್ನ ಕ್ಯಾರಿ ಮಾಡುವಂಗಿಲ್ಲ. ಅದು ಏನು ರೂಲ್ಸ್ ಅಂದರೆ ಓನ್ಲಿ ಪರ್ಸನ್ಸ್ ಮಾತ್ರ ಕೂತ್ಕೊಂಡು ಹೋಗ್ಬೋದು, ಹಿಂದೆ ಮುಂದೆ ಇಬ್ಬರು ಮಾತ್ರ ಕೂತ್ಕೊಂಡು ಟೂ ವೀಲರಲ್ಲಿ ಓಡ್ಸೋಕೆ ಮಾತ್ರ ಪರ್ಮಿಷನ್ ಇರೋದು. ಲಗೇಜ್ ಸರ್ವಿಸ್ ಮಾಡೋದು ಪರ್ಮಿಷನ್ ಇಲ್ಲ ಅಂತ. ಆದರೆ ಈ ಇ ಕಾಮರ್ಸ್ ಕಂಪ್ನಿಗಳು ನಿಮಗೆ ಅಮೆಜಾನು, ಫ್ಲಿಪ್ಕಾರ್ಟು, ಜಿಪ್ಟೋ ಆಗಲಿ, ಈ ಥರ ಗ್ರಾಸರಿ ಡೆಲಿವರಿ ಮಾಡೋ ಆ್ಯಪ್ಗಳಾಗಲಿ, ಇವೆಲ್ಲರೂ ಟೂ ವೀಲರ್ ಮೇಲೆ ಡಿಪೆಂಡ್ ಆಗಿದೆ. ಹೈಯೆಸ್ಟು ಟೂ ವೀಲರಲ್ಲೇ ಡೆಲಿವರಿ ಮಾಡ್ತಾ ಇರೋದು. ಇದಕ್ಕೆಲ್ಲದಕ್ಕೂ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅಂದ್ಕೊಳ್ತೀನಿ. ಇವಾಗ ಪೋರ್ಟರ್ ಬೇಡ ಅಂತ ಇದ್ದಾರೆ, ಅಂಕಲ್ ಡೆಲಿವರಿ ಬೇಡ ಅಂತ ಇದ್ದಾರೆ. ಇವಾಗ ಬೈಕ್ ಟ್ಯಾಕ್ಸಿ ಮಾಡ್ತಿರೋ ಹುಡುಗರೆಲ್ಲ ಆಲ್ಮೋಸ್ಟ್ ಆಲು ಪೋರ್ಟರ್ಗೆ ಶಿಫ್ಟ್ ಆಗಬೇಕು ಅಂದ್ಕೊಂಡಿರ್ತಾರೆ, ಮತ್ತು ಅಂಕಲ್ ಡೆಲಿವರಿಗೆ ಶಿಫ್ಟ್ ಆಗಬೇಕು, ಅಮೆಜಾನ್ಗೆ ಶಿಫ್ಟ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಮೆಜಾನ್, ಫ್ಲಿಪ್ಕಾರ್ಟ್ ಈ ಥರ ಕಂಪ್ನಿಗಳಿಗೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ಥರ ಕೆಲಸ ಡೆಲಿವರಿ ಫೀಲ್ಡೇ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದು ಒದಗಿದೆ. ಇವಾಗ ಬೈಕ್ ಇಲ್ಲ ಅಂದರೆ ಯಾವ ಥರ ಡೆಲಿವರಿ ಮಾಡೋಕ್ಕಾಗುತ್ತೆ, ಇದು ಪ್ರಶ್ನೆ. ಇದಕ್ಕೇನಾದರೂ ಸರ್ಕಾರ ಒಳ್ಳೆ ಕ್ರಮ ತಗೊಂಡು ಈ ಥರ ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಮತ್ತು ಡೆಲಿವರಿ ಮಾಡೋರಿಗೆಲ್ಲ ಒಳ್ಳೆ ಪರ್ಮಿಷನ್ ಕೊಟ್ಟರೆ, ಲೀಗಲ್ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಅನ್ಕೋಬೋದು. ಬೆಂಗಳೂರಲ್ಲಿ ಕಮ್ಮಿ ಜನ ಇಲ್ಲ ಸರ್ವೀಸ್ ಯೂಸ್ ಮಾಡೋರು. ಆಟೋದವರು ಎರಡು ಲಕ್ಷ ಆಟೋ ಇದ್ರೂ ಅಷ್ಟು ಜನಕ್ಕೂ ಸರ್ವೀಸ್ ಕೊಡೋಕ್ಕಾಗ್ತಾಯಿಲ್ಲ ಆಟೋದವ್ರಿಗೆ. ಆಟೋದವ್ರ ಇಶ್ಯೂ ನಿಮಗೆ ಗೊತ್ತಿರುತ್ತೆ, ಅದನ್ನು ಹೇಳೋಕ್ಕೋಗಲ್ಲ, ಕಮೆಂಟ್ ಮಾಡಿ ನೀವೇ ಗೊತ್ತಿರುತ್ತೆ. ಮತ್ತು ಬೈಕ್ ಟ್ಯಾಕ್ಸಿಗೆ ಹೇಳೋದಾದರೆ ಒಂದು ಲಕ್ಷದ ಹತ್ರ ನನಗೆ ಗೊತ್ತಿರೋ ಮಾಹಿತಿ ಒಂದು ಲಕ್ಷ ಬೈಕ್ಗಳು ಬೈಕ್ ಟ್ಯಾಕ್ಸಿಗೆ ಅಟ್ಯಾಚ್ ಆಗಿದೆ ಎಲ್ಲ ಕಂಪ್ನಿಯಿಂದ ಅಂತ ಅಂದ್ಕೊಂಡಿದ್ದೀನಿ, ನನ್ನ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ. ಮತ್ತು ಬೇರೆ ಬೇರೆ ಡೆಲಿವರಿ ಆ್ಯಪ್ಗಳೆಲ್ಲ ಲೆಕ್ಕ ಹಾಕೊಂಡ್ರೆ ಲಕ್ಷಾನುಗಟ್ಟಲೆ ಗಾಡಿಗಳು ಈ ಥರ ಡೆಲಿವರಿ ಫೀಲ್ಡಲ್ಲಿದ್ದಾರೆ. ಅವ್ರಿಗೆಲ್ಲ ಜಾಬ್ ಕ್ರಿಯೇಟ್ ಆಗಿದೆ, ಒಂದು ಮಿನಿಮಮ್ ಅಮೌಂಟ್ ಬರ್ತಾಯಿದೆ ಅವ್ರಿಗೆ. ಅವ್ರ ಸ್ಯಾಲ್ರಿ ಅವ್ರ ಮನೆ ನೋಡ್ಕೊಳ್ಳೋ ಥರ, ಅವ್ರ ಫ್ಯಾಮ್ಲಿ ನೋಡ್ಕೊಳ್ತಾರ. ಕೆಲವೊಬ್ಬರು ಹುಡುಗರು ಊರು ಬಿಟ್ಬಿಟ್ಟು ಅವ್ರ ಮನೆ ಬಿಟ್ಟು ಇಲ್ಲಿ ಬೈಕ್ನ ಅಲ್ಲಿ ಇ ಎಮ್ ಐಲಿ ತಗೊಂಡು ಸಾಲ ಮಾಡಿ ತಗೊಂಡು ಈ ಕೆಲಸ ನಂಬ್ಕೊಂಡು ಬಂದು ಮಾಡ್ತಾ ಇರ್ತಾರೆ ತುಂಬ ಜನ. ಅಂಥವ್ರು ಕಾಮೆಂಟ್ ಮಾಡಿ ನಿಮ್ಮ ಪರಿಸ್ಥಿತಿ ಏನಾಗಿದೆ ಅಂತ ಅವ್ರಿಗೂ ಗೊತ್ತಾಗಲಿ. ಯಾರ್ಯಾರು ವೀಡಿಯೋ ನೋಡ್ತಾರೆ, ಆಟೋದವರಾಗಲಿ ಯಾರಾಗಲಿ, ಈ ಥರ ಇದನ್ನೇ ನಂಬ್ಕೊಂಡು ಊರು ಬಿಟ್ಟು ಬಂದು ಇಲ್ಲಿ ಪಿ ಜಿ ಮಾಡಿಕೊಂಡು ಅದಕ್ಕೆ ಬಾಡಿಗೆ ಕಟ್ಕೊಂಡು ಮತ್ತು ಇ ಎಮ್ ಐ ಕಟ್ಕೊಂಡು ಮನೆಗೆ ಒಂದು ಸ್ವಲ್ಪ ಅಮೌಂಟ್ ಕಟ್ಕೊಂಡು ಇರೋರು ಇರ್ತಾರೆ. ನಮ್ಮ ಗೌರ್ಮೆಂಟವರು ಜಾಬ್ ಕೊಡೋಕ್ಕಾಗಲ್ಲ ಅಂದರೆ ಈ ಥರ ಹುಡುಗರು ಬೈಕ್ ತಗೊಂಡು ಜಾಬ್ ಮಾಡ್ತಾಯಿದ್ದಾರೆ. ಗೌರ್ಮೆಂಟವರು ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಜಾಬ್ ಕೊಡೋಕ್ಕಾಗಲ್ಲ. ಇನ್ನೂ ಹತ್ತು ವರ್ಷ ಆದರೂ ಯಾರಿಗೂ ಜಾಬ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಈ ಥರ ಎಮ್ ಎನ್ ಸಿ ಕಂಪ್ನಿಗಳು ಬಂದು ಜಾಬ್ ಕ್ರಿಯೇಟ್ ಮಾಡಿ ಕೊಡ್ತಾಯಿದ್ದಾವೆ, ಬಡವ್ರಿಗೆ ಒಳ್ಳೇದು ಮಾಡ್ತಾಯಿದೆ, ಈ ಥರ ಮಿಡಿಲ್ ಕ್ಲಾಸ್ ಹುಡುಗರಿಗೆಲ್ಲ ಒಳ್ಳೇದು ಮಾಡ್ತಾಯಿದೆ ಅಂದರೆ ಅದು ಗ್ರೇಟ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಯಾರೂ ಇವಾಗ ಕೆಲ್ಸಕ್ಕೆ ಹೋದ ತಕ್ಷಣ ತುಂಬ ಜನಕ್ಕೆ ನೀವು ಟ್ರೈ ಮಾಡಿರ್ತೀರ, ಗ್ರ್ಯಾಜುಯೇಟ್ ಆಗಿರುತ್ತೆ, ಯಾರಿಗಾಗಿರುತ್ತೆ, ಅವ್ರಿಗೆ ಓದಕ್ಕೆ ತಕ್ಕನಾಗಿ ಯಾವುದು ಕೆಲಸ ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ.
ಮತ್ತು ಈ ಡೆಲಿವರಿ ಫೀಲ್ಡಿಗೆ ಬಂದ ಹುಡುಗರಿಗೆ ಇನ್ನೊಂದು ಮಾತು ಹೇಳ್ತೀನಿ, ಈ ಡೆಲಿವರಿ ಫೀಲ್ಡ್ ಆಗಲಿ ಬೈಕ್ ಟ್ಯಾಕ್ಸಿ ಫೀಲ್ಡ್ ಆಗಲಿ ಯಾರೂ ನಂಬ್ಕೊಂಡು ಬರೋಕ್ಕೆ ಹೋಗಬೇಡಿ ಈ ಥರ ಆ್ಯಪ್ಗಳನ್ನ. ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಫ್ಯೂಚರ್ ಇರಲ್ಲ, ಮತ್ತು ಗ್ಯಾರಂಟಿ ಇರಲ್ಲ, ಗ್ಯಾರಂಟಿ ಇರೋದೇ ಇಲ್ಲ ಈ ಆ್ಯಪ್ಗಳು. ಯಾರ್ಯಾರು ವರ್ಕ್ ಮಾಡ್ತಾಯಿದ್ದೀರಾ ಇದನ್ನು ನೀವು ಬೇರೆ ಯಾವ್ದಾದ್ರು ಕೆಲಸ ಹುಡಿಕೊಂಡು ಪಾರ್ಟ್ ಟೈಮ್ ಆಗಿ ಮಾಡೋದು ಒಳ್ಳೆಯದು. ಯಾವುದೇ ಡೆಲಿವರಿ ಫೀಲ್ಡ್ ಆಗಲಿ, ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ ಯಾವುದ್ಯಾವುದೋ ಇದೆಯಲ್ಲ ಅದೆಲ್ಲ ನೀವು ಪಾರ್ಟ್ ಟೈಮಾಗಿ ತಗೊಳ್ಳಿ. ಇವೆಲ್ಲ ಇವೆಲ್ಲ ಸೈಡಲ್ಲಿ ಇರಬೇಕಷ್ಟೇ. ಇದನ್ನೇ ನಂಬ್ಕೊಂಡು ನೀವೇನಾದ್ರು ಗಾಡಿ ಇ ಎಮ್ ಐ ಆಗಲಿ ಸಾಲ ಮಾಡೋದ್ರಾಗಲಿ ಯಾವುದನ್ನು ಮಾಡೋಕ್ಕೋಗ್ಬೇಡಿ ಅಂತ ಹೇಳ್ತೀನಿ. ಮತ್ತು ನೀವು ಬೆಂಗಳೂರು ದೊಡ್ಡದು ಗುರು, one one point three crores ಜನ ಇದ್ದಾರೆ. ಅವ್ರಿಗೆಲ್ಲ ಸರ್ವಿಸ್ ಬೇಕು ಅಂದರೆ ಬೈಕ್ ಟ್ಯಾಕ್ಸಿನೂ ಬೇಕು, ಆಟೋನೂ ಬೇಕು, ಮತ್ತು ಲೋಕಲ್ ಬಸ್ ಆಗಲಿ ಕಾರ್ ಆಗಲಿ ಅವೆಲ್ಲ ಬೇಕೇ ಬೇಕಾಗುತ್ತೆ. ಅದು ಒಂದನ್ನೇ ನಂಬ್ಕೊಂಡು ಇದು ಮಾಡೋಕ್ಕಾಗಲ್ಲ. ಕಾಂಪಿಟೇಷನ್ ಇರಲೇಬೇಕು ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂದರೆ. ಬೆಂಗಳೂರು ತುಂಬ ದೊಡ್ಡಿದೆ, ಬೆಳೀತಾ ಇದೆ, ಗ್ರೋ ಆಗ್ತಾ ಇದೆ, ಕೆಲಸಕ್ಕೇನು ಬರ ಇಲ್ಲ. ಆದರೆ ನೀವು ಹುಡುಕಿ ಮಾಡಬೇಕು. ಇದನ್ನು ನಂಬ್ಕೊಂಡು ಬಂದಿರೋರ್ಗೆ ಹೇಳ್ತೀನಿ ನಾನು, ಈ ಕೆಲಸನ ನೀವು ಪಾರ್ಟ್ ಟೈಮ್ ಆಗಿ ತಗೊಳ್ಳಿ, ಫುಲ್ ಟೈಮ್ ಮಾಡೋಕ್ಕೆ ಹೋಗಬೇಡಿ. ಒಂದು ಆ್ಯಪ್ನೇ ನೀವು ಅದ್ರ ಮೇಲೇ ಡಿಪೆಂಡ್ ಆಗಿರಬೇಡಿ. ಇವಾಗ ಬೈಕ್ ಟ್ಯಾಕ್ಸಿ ಅಂದರೆ ಬೈಕ್ ಟ್ಯಾಕ್ಸಿ ಮೇಲೆ ಡಿಪೆಂಡ್ ಆಗಿರಬೇಡಿ. ಆಲ್ಮೋಸ್ಟ್ ಆಲ್ ಇವಾಗ ಡೆಲಿವರಿ ಅಪ್ಲಿಕೇಶನ್ ತುಂಬ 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 ಬರ್ತಾ ಇದೆ. ಆ ಥರ ಅಪ್ಲಿಕೇಶನ್ಗಳಿಗೆ ಟ್ರೈ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಈಗಿನ ಪರಿಸ್ಥಿತಿಲಿ ನೀವು ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಹೋಗಬೇಡಿ. ಬೈಕ್ ಟ್ಯಾಕ್ಸಿ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೆಲವೊಬ್ಬರು ಮಾಡ್ತಾನೇ ಇದ್ದಾರೆ. ಅವ್ರದ್ದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕೆಲವು ಕಡೆ ಗಾಡಿ ಸೀಸ್ ಮಾಡಿರೋದು ಅವ್ರಿಗೆ ವಾಪಸ್ ಕೊಟ್ಟೇ ಇಲ್ಲ. ರ್ಯಾಪಿಡೋ ಆಗಲಿ, ಈ ಥರ ಊಬರ್ ಆಗಲಿ, ಅಪ್ಲಿಕೇಶನ್ಗಳಲ್ಲಿ ನೀವು ಬುಕ್ ಮಾಡೋಕ್ಕೆ ಓಪನ್ ಮಾಡಿದ್ರೆ ಅಲ್ಲಿ ಬೈಕ್ ಟ್ಯಾಕ್ಸಿಯವರು ತುಂಬ ತುಂಬ ಜನ ಹುಡುಗರು ಕಾಣಿಸ್ಕೊಳ್ತಾ ಇದ್ದಾರೆ. ಅಂದರೆ ಒಬ್ಬರಿಗೆ ಮಾಹಿತಿ ತಲುಪಿದೆಯೋ ಇಲ್ವೋ ಗೊತ್ತಿಲ್ಲ ಕೆಲವೊಬ್ಬರಿಗೆ. ಆದಷ್ಟು ಶೇರ್ ಮಾಡ್ತಾ ಹೋಗಿ. ಇವಾಗ ಸ್ವಲ್ಪ ಸ್ಟ್ರಿಕ್ಟಾಗಿ ಹೋಗಿದೆ ಆರ್ ಟಿ ಒ ಆಫೀಸಲ್ಲಿ.
ಅನಧಿಕೃತವಾಗಿ ಸರ್ಕಾರ ಆದೇಶ ಇಲ್ಲದೆ, ಯಾವುದೇ ಆದೇಶ ಇಲ್ಲದೆ ಆಪರೇಟ್ ಮಾಡೋಂಥವ್ರ ವಿರುದ್ಧ ಖಂಡಿತ ಕ್ರಮ ಕೈಗೊಳ್ಳುತ್ತೇವೆ. ಆಗಿ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾರೆ ಅಂಥ ವಾಹನ ಮಾಲೀಕರ ವಿರುದ್ಧ ಮತ್ತು ಅಂಥ ವಾಹನದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ. ಆರ್ ಸಿಯನ್ನು ಸಸ್ಪೆಂಡ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೇವೆ.
ಗೌರ್ಮೆಂಟ್ಗೂ ಕೂಡ ಇನ್ಕಮ್ ಬರ್ತಾ ಇದೆಯಲ್ಲ ಫೈವ್ ತೌಸಂಡ್ ರುಪೀಸು, ಅದಕ್ಕೆ ಏನಕ್ಕೆ ಬಿಡ್ತಾರೆ? ಇವಾಗ ಈ ಕಂಪ್ನಿಯವ್ರು ಏನಿದ್ದಾರೆ, ಓಲಾ, ಊಬರು, ರ್ಯಾಪಿಡೋ ಈ ಥರ ಕಂಪ್ನಿಯವರು ಕೋರ್ಟಲ್ಲಿ ಹೋಗಿ ಇದಕ್ಕೆ ಏನಾದ್ರು ಸ್ಟೇ ತರಬೇಕು. ಆರ್ ಟಿ ಒ ಆಫೀಸ್ ಮೇಲೆ ಏನಾದರೂ ಈ ಥರ ನಮ್ಮ ರೈಡರ್ಸ್ಗಳನ್ನ ಹಿಡೀತಾ ಇದ್ದಾರೆ, ಅದನ್ನು ಹಿಡಿಯೋದರ ಹಿಡಿದೇ ಇರೋ ಥರ, ಫೈನ್ ಆಗದೇ ಇರೋ ಥರ ಸ್ಟೇ ತರಬೇಕು ಅವರು. ಸ್ಟೇ ತಂದಾದಮೇಲೆ ನಾವು ಬೈಕ್ ಟ್ಯಾಕ್ಸಿ ಮಾಡೋದಾಗಲಿ ಇದು ಮಾಡೋದಾಗಲಿ ಲೀಗಲಾಗಿ ಯಾವುದು ಬಂದಮೇಲೆ ಮಾಡೋದು ಒಳ್ಳೆಯದು ಅಂತ ಹೇಳ್ಕೊಳ್ತೀನಿ. ಇದು ಹಾಗೆ ಓನ್ ಗಾಡಿಗಳು ಯಾರ ಹತ್ರ ಇದೆ ಅವರು ಹುಷಾರಾಗಿರಿ. ಯಾಕಂದರೆ ಓನ್ ಗಾಡಿ ಏನಾದ್ರು ಸೀಸ್ ಮಾಡಿದ್ರೆ ನೀವು ಬೇರೆ ಕೆಲಸಕ್ಕೂ ಹೋಗೋಕ್ಕೆ ತೊಂದರೆ ಆಗೋಗುತ್ತೆ. ಇದನ್ನೇ ನಂಬ್ಕೊಂಡು ಬೈಕ್ ಇದ್ರೇ ಬೆಂಗಳೂರಲ್ಲಿ ಕೆಲಸ ಮಾಡೋಕ್ಕಾಗೋದು ಗುರು. ಯಾವುದೇ ಕೆಲಸಕ್ಕಾದ್ರೂ ನೀವು ಬ ಮನೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ದೂರಕ್ಕೆ ಡಿಸ್ಟೆನ್ಸ್ಗೆ ಹೋಗಬೇಕಾಗುತ್ತೆ. ಬಸ್ಸಲ್ಲಿ ಓಡಾಡೋದು ತುಂಬ ತೊಂದರೆ ಈ ಟ್ರಾಫಿಕಲ್ಲಿ. ಬೈಕ್ ಇದ್ದರೆ ನೀವು ಎಲ್ಲಿ ಬೇಕಾದ್ರೂ ಕೆಲಸ ಸಿಗುತ್ತೆ, ಹೋಗಿ ಮಾಡ್ಕೋಬೋದು. ಬೈಕ್ ಇದ್ರೇ ಇವಾಗ ಕೆಲಸ ಕೊಡೋದು. ಬೇರೆ ಕಂಪ್ನಿಗಳಲ್ಲಾದರೂ ಡೆಲಿವರಿ ಬಾಯ್ ಆಗಿ ಕೆಲ್ಸಕ್ಕೆ ಸಿಕ್ಕೇ ಸಿಗುತ್ತೆ. ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ನೀವು ಡೆಲಿವರಿ ಕೊಡಬೇಕು ಅಂದರೆ ಬೇರೆ ಬೇರೆ ಕಂಪ್ನಿಗಳಲ್ಲಿ ಡೆಲಿವರಿ ಬಾಯ್ ಕೆಲಸ ಸಿಕ್ಕೇ ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ಯಾಲ್ರಿ ಕಮ್ಮಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹೋಗ್ತಾ ಹೋಗ್ತಾ ನೀವು ಒಂದು ಸ್ವಲ್ಪ ಬೇರೆ ಬೇರೆ ಕೆಲಸನ ನೋಡ್ಕೊಂಡು ಅದರಲ್ಲಿ ಟ್ರೈನಿಂಗ್ ತೊಗೊಂಡು ಕೆಲಸ ಮಾಡಬೇಕಾಗುತ್ತೆ. ಇದನ್ನು ಪಾರ್ಟ್ ಟೈಮಾಗಿ ತಗೊಳ್ ತಗೊಳ್ಳಿ ಅಂತ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ಪ್ರಾಬ್ಲಮ್ ಬಂದಾಗ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಇದಿಷ್ಟು ಬಂದು ನಾನು ಕೊಡ್ತಾ ಇರೋ ಮಾಹಿತಿ. ಈಗಿನ ಪರಿಸ್ಥಿತಿಲಿ ಯಾರೂ ಪೋರ್ಟರ್ ಆಗಲಿ, ಅಂಕಲ್ ಡೆಲಿವರಿ ಆಗಲಿ, ಮತ್ತು ಈ ಥರ ಬೈಕ್ ಟ್ಯಾಕ್ಸಿ ಆಗಲಿ ಮಾಡೋಕ್ಕೋಗ್ಬೇಡಿ. ಸ್ವಲ್ಪ ಕ ಒಂದು ತಿಂಗಳವರೆಗೂ ನೋಡಿ ಏನಾಗುತ್ತೆ ಪರಿಸ್ಥಿತಿ, ಅದನ್ನು ನೋಡಿಕೊಂಡು ನೀವು ಮಾಡೋಕ್ಕೋಗಿ. ಸಡನ್ನಾಗಿ ಯಾರಾದರೂ ಹಿಡಿದು ನಿಮ್ಮ ಗಾಡಿ ಸೀಸ್ ಮಾಡಿದ್ರು ಅಂದರೆ ಈ ಕಡೆ ಬೇರೆ ಕೆಲಸನೂ ಮಾಡೋಕ್ಕಾಗಲ್ಲ, ಈ ಕೆಲಸನೂ ಇಲ್ಲ, ಗಾಡಿ ಹೋಗುತ್ತೆ. ಗಾಡಿ ಫೈನ್ ಕಟ್ಸ್ಕೊಂಡ್ರೆ ಏನೋ ಒಂದು ಐದು ಸಾವಿರ ಅಡ್ಜಸ್ಟ್ ಮಾಡಿ ಕಟ್ಬಿಡ್ಬೋದು ಅಂತ ಅನ್ಕೋಬೋದು. ಆದರೆ ಸೀಸ್ ಮಾಡಿ ಇಕ್ಕೋಬಿಟ್ರೆ ತುಂಬ ತುಂಬ ಪ್ರಾಬ್ಲಮ್ ಆಗುತ್ತೆ. ಕೋರ್ಟಲ್ಲಿ ಆರ್ಡ್ರ್ ತರಬೇಕು, ಅವೆಲ್ಲ ಸೀಸ್ ಬಿಡಿಸ್ಕೋಬೇಕು, ಅವೆಲ್ಲ ತುಂಬ ತುಂಬ ತೊಂದರೆ ಇದೆ. ನೋಡ್ಕೊಂಡು ಮಾಡಿ ಅಂತ ಹೇಳ್ತೀನಿ. ಇದು ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋ ಬಗ್ಗೆ ಮತ್ತು ಡೆಲಿವರಿ ಅಪ್ಲಿಕೇಶನ್ನು ಪೋರ್ಟರ್ ಆಗಲಿ, ಅಂಕಲ್ ಡೆಲಿವರಿ ಆಗಲಿ, ಈ ಥರ ಅಪ್ಲಿಕೇಶನ್ಗಳನ್ನ ಮಾಡ್ಬೋದಾ, ಕೆಲಸ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಸಣ್ಣ ಮಾಹಿತಿ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye, take care.